ಸರ್ಕಾರನ ಬಂದಂಗೆ. ಹೌದು, ಪೊಲೀಸ್ ಇಲಾಖೆಯಲ್ಲಿ ಕ್ರಮ ಏನು ಇಲ್ಲ ಆಗುದಿಲ್ಲ, ಇಲ್ಲ ಆಗುದಿಲ್ಲ. ನೀವು ಬೆಂಗಳೂರು ಟೈಮ್ ನೀವು ದಿವಸಕ್ಕೆ ದಿವಸಕ್ಕೆ ಇಪ್ಪತ್ತು ಇಪ್ಪತ್ತು ಹೋರಾಟ ಸಮಿತಿ, ಸಿ ಎಂ ಎಪ್ಪತ್ತು ಸಮಿತಿ ಸರ್ ಎಲ್ಲ ಗೊತ್ತಿಲ್ಲ.
ಸರ್, ಅರ್ಥ ಆಗ್ತದೆ. ಇದು ಮುಗಿದ ಮೇಲೆ ನಂತರ ಆದ್ರೂ ಬೆಂಗಳೂರಿನಲ್ಲಿ.
ಬೆಂಗಳೂರು ಬೆಂಗಳೂರಿನಲ್ಲಿ ಎಲ್ಲಾದ್ರು ಮಾಡಿ, ಸರಿನಾ? ಸರ್ಕಾರ ಬೆಂಗಳೂರಲ್ಲಿ ಮಾಡಿ.
ನಾವು ನೋಡ್ತಾ ಇದ್ದೀವಿ. ನಾವು ಇವತ್ತು ಉತ್ತರ ಕರ್ನಾಟಕದ ಬಗ್ಗೆ ಹಲವಾರು ವಿಚಾರಗಳನ್ನ ಪ್ರಸ್ತಾಪನೆ ಮಾಡೋದಕ್ಕೆ ಮೂರು ದಿನಗಳ ಕಾಲ ಇವತ್ತು ಸ್ಪೀಕರ್ ಕೊಟ್ಟಿರುವಂತಹದ್ದು. ಅದಕ್ಕೆ ನಾನು ಲಿಖಿತವಾಗಿ ಕೊಟ್ಟಿದ್ದೀನಿ. ನನಗೆ ಉತ್ತರ ಕನ್ನಡದ ಬಗ್ಗೆ, ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ಮಾತಾಡೋಕ್ಕೆ ನನಗೆ ಅವಕಾಶ ಬೇಕು ಅಂತ ಹೇಳಿ ನಾನು ಸಮಯವನ್ನು ಕೇಳಿದ್ದೀನಿ. ನಾನು ಇವತ್ತು ಅಥವಾ ನಾಳೆ ನಾಡ್ದಲ್ಲಿ ಇನ್ನು ಮೂರು ದಿವಸದಲ್ಲಿ ನನಗೆ ಸಮಯ ಸಿಗ್ಬೋದು. ಆ ಸಿಕ್ಕಂಥ ಸಂದರ್ಭದಲ್ಲಿ ಜಿಲ್ಲೆಯ ಪ್ರಸ್ತಾಪ ಮತ್ತು ಗೋಕರ್ಣ ಮತ್ತು ಬನವಾಸಿಯನ್ನು ನಾನು ತಾಲೂಕನ್ನ ಘೋಷಣೆ ಮಾಡಿ ಅನ್ನೋದ್ರ ಜೊತೆಯಲ್ಲಿ ಮೊದಲನೇದಾಗಿ ಅವುಗಳನ್ನ ಪಟ್ಟಣ ಪಂಚಾಯತ್ ಏನು ಪಂಚಾಯತ್ ಇದಾವೋ ಅವನ್ನ ಪಂಟ ಪಟ್ಟಣ ಪಂಚಾಯತಿಯಾಗಿ ಮಾಡಿದ್ರೆ ಆ ಭಾಗದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಆಗತ್ತೆ. ಹೀಗೆ ಒಟ್ಟಿನಲ್ಲಿ ತಮ್ಮ ಬೇ ತಮ್ಮ ಜಿಲ್ಲಾ ಕೇಂದ್ರವಾಗಿರ್ತಕ್ಕಂಥ ಬೇಡಿಕೆ ಏನಿದೆಯೋ ಇದು ಕಾನೂನಾತ್ಮಕವಾಗಿ ತಮ್ಮ ಬೇಡಿಕೆಯನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರ ಗಮನಕ್ಕೆ ಕೂಡ ನಾನು ತರೋದಕ್ಕೆ ಬಯಸ್ತೀನಿ. ನಾನು ಈಗ ಬರ್ಬೋದು, ಇಲ್ಲಿ ಮಂತ್ರಿಗಳು ಬರ್ಬೋದು, ಅಥವಾ ಸರ್ಕಾರದ ಪ್ರತಿನಿಧಿಯಾಗಿ ನೀವು ಬಳಸ್ಬೋದು. ನೋಡೋಣ ಅವರದ್ದು ಏನು ಹೇಳಿಕೆ ಇರುತ್ತೋ.
ದೇಶಪಾಂಡೆ ಸಾಹೇಬ್ರು ಬಂದಾರ.
ಇಲ್ಲ, ಅವಸರ ಏನು ಬಂದಿಲ್ಲ ಬಂದಿಲ್ಲ. ಸರ್ಕಾರದ ಪರವಾಗಿ ಯಾರಾದರೂ ಬರ್ಬೋದು ಮಂತ್ರಿಗಳು. ಹಾಗೆ ನಾನು ಬಂದಿರುವಂಥದ್ದು ನನ್ನ ಕ್ಷೇತ್ರ, ನನ್ನ ನನ್ನ ಜಿಲ್ಲೆಯ ಜನ, ಅದಕ್ಕೆ ಬರಲೇಬೇಕಾಗಿತ್ತು, ಬಂದೆ ನಾನು. ಅದ್ರಲ್ಲೂ ಏನಾಯ್ತು, ಈಗ ಫುಲ್ ಹೌಸಲ್ಲಿ ಚರ್ಚೆ ನಡೀತಾ ಇತ್ತು. ಈಗ ಲಂಚ್ ಬ್ರೇಕ್ ಇತ್ತು, ಲಂಚ್ ಬ್ರೇಕ್ ತಗೊಂಡು ಬಂದು
ಭೀಮಣ್ಣ ನಾಯ್ಕರ ಈಗ ನಮಗೆ ಸರ್ಕಾರ.
ಮತ್ತೆ ನಮ್ಗೆ ಏನಾಯ್ತು ಅಲ್ಲಿ ಈಗ ಸಿರ್ಸಿ ತಾಲೂಕಿನ ಅನೇಕ ಕಾಲೇಜ್ ಮಕ್ಕಳು ಕೂಡ ಅಲ್ಲಿ ಬಂದಿದ್ದಾರೆ. ಈಗ ಬಂದೆ ನಾನು. ನೀವು ಆದಷ್ಟು ಬೇಗ ಇವತ್ತು ಈ ಕಾರ್ಯಕ್ರಮ ಮುಗಿಸಿದ ನಂತರ ಅಲ್ಲಿ ಒಳಗಡೆ ಬನ್ನಿ. ಆದ್ರೆ ಮುಖ್ಯಮಂತ್ರಿಗಳು ಭೇಟಿ ಆಗೋದು ಮಾಡೋಣಂತೆ ನಾವು ಒಳಗಡೆ ಇಲ್ಲ, ಹಾ ಮುಖ್ಯಮಂತ್ರಿ ಇದ್ದಂಗಿಲ್ಲ ಈಗ ಹೋಗ್ಬೋದು. ಅವರು ಏನಾಗುತ್ತೆ, ಒಂದೊಂದು ನಿಮಿಷನೂ ಕೂಡ ಮೊದಲೇ ಪಟ್ಟಿ ಆಗಿರುತ್ತೆ, ಫಿಕ್ಸ್ ಆಗಿರುತ್ತೆ. ಅದು ಬನ್ನಿ ನೋಡೋಣ, ಇವತ್ತು ಸರ್ಕಾರ ಯಾರನ್ನ ಇದಕ್ಕೆ ಸಮೀಪಕ್ಕೆ ಕಳಿಸ್ತಾರೋ ಅವ್ರ ಜೊತೆ ಮಾತನಾಡಿ ಸರ್ಕಾರ ಉತ್ತರ ಕೊಡ್ಬೋದು. ನಂತರದಲ್ಲಿ ನಾವು ಎಲ್ಲ ಕೂತು ಚರ್ಚೆ ಮಾಡೋಣ. ಮಾನ್ಯ ಹಳಿಯಾಳ ಕ್ಷೇತ್ರ ಶಾಸಕರ ಹಿರಿಯರು ಆಗಿರ್ತಕ್ಕಂಥ ದೇಶಪಾಂಡೆ ಸಾಹೇಬ್ ಇರ್ಬೋದು, ಎಲ್ಲ ಕ್ಷೇತ್ರದ ಶಾಸಕರು ಮತ್ತು ಹಿಂದಿನ ಮಂತ್ರಿಗಳಾಗಿರ್ತಕ್ಕಂಥ ಹೆಬ್ಬಾರ್ ಇರ್ಬೋದು, ಎಮ್ ಎಲ್ ಎರಡು ಜನ ಎಮ್ ಎಲ್ ಸಿಗಳು ಬರ್ತಾರೆ ಈಗ, ಗಣಪತಿ ಉಳ್ವೇಕರ್ ಮತ್ತು ಸೀತಾರಾಮ್ ಶಾಂತಾರಾಮ್ ಸಿದ್ದಿ ಅವರು ಇರ್ಬೋದು. ಹೀಗೆ ಇನ್ನೂ ಇನ್ನೂ ಅನೇಕ ಸಂಘ ಸಂಸ್ಥೆಗಳೆಲ್ಲ ಇರ್ತವೆ. ಈಗ ಅವ್ರ ಜೊತೆ ಎಲ್ಲ ಕೂತು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಕ್ಕಂಥದ್ದನ್ನ ಮಾಡಿ ತಮ್ಮ ಜೊತೆ ನಾನು ಇರ್ತೀನಿ ಅನ್ನೋದು ಮಾತ್ರ. ಎಲ್ಲರೂ ಕೂಡ ಬೆಳಗಿಂದ ಬಂದಿದ್ರಿ, ಕೂತಿದ್ರಿ. ಅದಕ್ಕೆ ನಮ್ಮ ಆಡಳಿತ ಎಲ್ಲ ಸ್ಟ್ರೈಕ್ ಮಾಡೋರು ಕೂಡ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀಗ, ಅದಕ್ಕೆ ನಿಮಗೂ ಧನ್ಯವಾದ ಹೇಳ್ತೀನಿ. ಭಾಳ ಶಾಂತಿಯುತವಾಗಿ ಮಾಡ್ತಾ ಇದ್ದೀರಿ, ಅದಕ್ಕೂ ಕೂಡ ನಾನು ಧನ್ಯವಾದ ಹೇಳ್ತೀನಿ ನಾನು. ಯಾಕಂದ್ರೆ ಮೊನ್ನೆ ಒಂದು ಕಾರ್ಯ ಸುಮ್ಮನೆ ಅನಾವಶ್ಯಕ ಏಳು ತಾಲೂಕಿನಿಂದ ಬಂದಿರತಕ್ಕಂಥ ಹೋರಾಟ ಸಮಿತಿಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ತಾಯಂದಿರು, ಎಲ್ಲ ತಾಲೂಕು ಮಟ್ಟದಿಂದ ಬಂದಿರತಕ್ಕಂಥ ಎಲ್ಲ ಎಲ್ಲರನ್ನು ಕೂಡ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೀನಿ ನಾನು. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರು ಕೂಡ ಅವರವರ ಅನಿಸಿಕೆಯನ್ನು ಹೇಳೋದಕ್ಕೆ ಹಕ್ಕಿರುವಂಥದ್ದು, ಆ ಹಕ್ಕನ್ನು ಮಣಿಸುವಂಥದ್ದು, ಆ ಹಕ್ಕನ್ನು ಕೇಳುವಂಥದ್ದು ಸರ್ಕಾರದ ಜವಾಬ್ದಾರಿ. ಆ ರೀತಿಯಲ್ಲಿ ತಾವು ಕದಂಬ ಕನ್ನಡ ಜಿಲ್ಲೆ ಮಾಡಬೇಕು ಅನ್ನುವಂಥ ಹೋರಾಟ ತಮ್ಮದೇನಿದೆಯೋ ಇದರ ಜೊತೆಯಲ್ಲಿ ನಾನು ಕೂಡ ಧ್ವನಿಯನ್ನು ಗೂಡಿಸೋದಕ್ಕೆ ಬಯಸ್ತೇನೆ. ಇದರ ಜೊತೆಯಲ್ಲಿ ಮಾಡುವಾಗ ಬರೀ ಸಿರ್ಸಿ ಕ್ಷೇತ್ರ ಒಂದೇ ಅಂತಲ್ಲ, ಈ ಘಟ್ಟದ ಮೇಲಿನ ಭಾಗದಲ್ಲಿರ್ತಕ್ಕಂಥ ಸಿರ್ಸಿ ಸಿದ್ದಾಪುರ ಶಾಸಕರಿರ್ಬೋದು, ಯಲ್ಲಾಪುರ ಕ್ಷೇತ್ರದ ಯಲ್ಲಾಪುರ ಮುಂಡಗೋಡು ಶಾಸಕರಿರ್ಬೋದು ಮತ್ತು ಹಳಿಯಾಳ್ ಜೋಯಿಡಾ ಶಾಸಕರಿರ್ಬೋದು, ಇವರೆಲ್ಲರನ್ನೂ ಕೂಡ ಒಟ್ಟಿಗೆ ಸೇರಿಸಿ ಮಾತನಾಡಿ ಅನೇಕ ಸಂಘ ಸಂಸ್ಥೆಗಳಿರ್ತವೆ ಈಗ, ಅನೇಕ ಸಂಘಟನೆಗಳಿರ್ತವೆ ಈಗ, ಅವರನ್ನ ಎಲ್ಲರನ್ನ ಜೊತೆಗೂಡಿ ಅವುಗಳನ್ನ ಸಾಧಕ ಬಾಧಕವನ್ನು ನೋಡಿ ಅವುಗಳನ್ನ ಚರ್ಚೆ ಮಾಡಿ ಸರ್ಕಾರದ ಮುಂದೆ ಇಡುವಂತಹದ್ದು ಸಹಜ. ಅದಿಟ್ಟಾಗ ಅಲ್ಲಿ ಇನ್ನೂ ಹೆಚ್ಚಿನ ಪುಷ್ಟಿ ಶಕ್ತಿ ಸಿಗೋಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ತಮ್ಮ ಹೋರಾಟ ಹೋರಾಟಕ್ಕೆ ಜಯ ಸಿಗಲಿ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೀನಿ ನಾನು. ಇನ್ನೊಂದು ಕಡೆ ಬನವಾಸಿಯನ್ನ ತಾವು ಜ ತಾಲೂಕನ್ನು ಮಾಡಬೇಕು ಅಂತ ಏನು ವಿಚಾರ ತಾವು ಪ್ರಸ್ತಾಪ ಮಾಡಿದ್ರಿ. ಈಗಾಗಲೇ ನಾನು ಕೂಡ ಬನವಾಸಿ ಮತ್ತು ನಮ್ಮ ಗೋಕರ್ಣ ಇವೆರಡನ್ನೂ ಕೂಡ, ಯಾಕಂದ್ರೆ ಗೋಕರ್ಣ ಕೂಡ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಹಿಸ್ಟಾರಿಕಲ್ ಇರ್ತಕ್ಕಂಥ ಹಿನ್ನೆಲೆ ಇರ್ತಕ್ಕಂಥ ಕ್ಷೇತ್ರ, ದಿನಾನು ಕೂಡ ಸಾವಿರಾರು ಜನ ಬಂದು ಹೋಗುವಂಥದ್ದು, ಬಹಳ ವಿಸ್ತೀರ್ಣವಾಗಿರ್ತಕ್ಕಂಥ ಗೋಕರ್ಣ. ಬನವಾಸಿನೂ ಅಷ್ಟೇ, ಆ ಭಾಗದ ಸಿರ್ಸಿಯ ಪೂರ್ವ ಭಾಗದ ಬನವಾಸಿ ಕದಂಬ ರಾಜಧಾನಿ ಏನಿದೆಯೋ ಅದನ್ನು ಕೂಡ ತಾಲೂಕನ್ನು ಮಾಡಬೇಕು ಅನ್ನೋಂಥ ಉದ್ದೇಶ ನಿಮ್ಮದು ಇದೆ, ನಮ್ಮ ಮನಸ್ಸಿಗೂ ಕೂಡ ಇದೆ. ಅದ್ರ ಜೊತೆಯಲ್ಲಿ ನಾನು ಮೊದಲನೇದಾಗಿ ಸರ್ಕಾರದಲ್ಲಿ ಕೂಡ ನನಗೆ ಇವತ್ತು ನಾಳೆ ನಾಳೆ ಸಿಗುತ್ತೋ ಗೊತ್ತಿಲ್ಲ, ನಾನು ಉತ್ತರ ಕನ್ನಡದ ಬಗ್ಗೆ ಏನಾಗುತ್ತೆ, ರಾಜ್ಯದ ಅನೇಕ ಜಿಲ್ಲೆಯಲ್ಲಿ ಅನೇಕ ಮುಖಂಡರು ಅನೇಕ ರೀತಿಯ ವಿಚಾರಗಳನ್ನು ವಿಧಾನಸೌಧ.
ಭೀಮಣ್ಣ ನಾಯ್ಕ್ ಶಾಸಕರು, ಶಿರಸಿ ಸಿದ್ದಾಪುರ ಕ್ಷೇತ್ರ. ವಿಷಯ: ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ ಏಳು ತಾಲೂಕುಗಳನ್ನು ಒಳಗೊಂಡು ಕದಂಬ ಕನ್ನಡ ಜಿಲ್ಲೆಯ ರಚನೆಯ ಕುರಿತು. ಮಾನ್ಯರೇ, ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಉತ್ತರ ಕನ್ನಡ ಜಿಲ್ಲೆಯು ವಿಶಾಲವಾದ ಜಿಲ್ಲೆಯಾಗಿದ್ದು ಒಟ್ಟು ಹನ್ನೆರಡು ತಾಲೂಕುಗಳನ್ನು ಒಳಗೊಂಡಿದೆ. ಕರಾವಳಿ ಭಾಗದಲ್ಲಿ ಐದು ಮತ್ತು ಘಟ್ಟದ ಮೇಲಿನ ಭಾಗದಲ್ಲಿ ಏಳು ತಾಲೂಕು ಕೇಂದ್ರಗಳಿವೆ. ಈಗ ಜಿಲ್ಲಾ ಕೇಂದ್ರವಾಗಿರುವ ಕಾರವಾರ ಬಹುತೇಕ ತಾಲೂಕಿಗೆ ದೂರವಾಗಿದ್ದು, ಜಿಲ್ಲಾ ಆಸ್ಪತ್ರೆ, ಮೆಡಿಕಲ್ ಕಾಲೇಜುಗಳು ಕಾರವಾರಕ್ಕೆ ಸೀಮಿತಗೊಂಡಿವೆ. ಜನರ ಆರೋಗ್ಯದ ದೃಷ್ಟಿಯಿಂದ ಸಿರ್ಸಿಯಲ್ಲಿ ಮೆಡಿಕಲ್ ಕಾಲೇಜ್, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯವಿರುವುದು ತಮ್ಮ ಗಮನಕ್ಕಿದೆ. ಈ ನಿಟ್ಟಿನಲ್ಲಿ ಘಟ್ಟದ ಮೇಲಿನ ಪ್ರದೇಶಗಳಾದ ಸಿದ್ದಾಪುರ, ಸಿರ್ಸಿ, ಯಲ್ಲಾಪುರ, ಮುಂಡಗೋಡು, ಹಳಿಯಾಳ, ಜೋಯಿಡಾ ಹಾಗೂ ದಾಂಡೇಲಿಯನ್ನು ಒಳಗೊಂಡು ಪ್ರತ್ಯೇಕ ಜಿಲ್ಲೆಯನ್ನು ರಚಿಸುವುದು ಅವಶ್ಯವಿದ್ದು, ಆಡಳಿತದಲ್ಲಿ ಅಪಾರ ಅನುಭವ ಇರುವ ತಾವು ಇದನ್ನು ಪುಷ್ಟೀಕರಿಸುವುದಾಗಿ ನಂಬಿದ್ದೇವೆ. ಕದಂಬರು ಆಳಿರುವ ಪ್ರದೇಶ ಮತ್ತು ತಾಯಿ ಭುವನೇಶ್ವರಿ ನೆಲ ಇದಾಗಿದ್ದರಿಂದ ನೂತನವಾಗಿ ಘೋಷಿಸಲ್ಪಡುವ ಈ ಜಿಲ್ಲೆಗೆ ಕದಂಬ ಕನ್ನಡ ಜಿಲ್ಲೆ ಎಂಬುದು ಸೂಕ್ತ ಎನ್ನುವುದು ಈ ಭಾಗದ ಜನರ ಆಗ್ರಹವಾಗಿದೆ. ಪ್ರತ್ಯೇಕ ಜಿಲ್ಲೆಯ ಕೂಗು ಈಗಿನದ್ದಲ್ಲ. ಕಳೆದ ಮೂವತ್ತು ವರ್ಷಗಳ ಹಿಂದೆಯೇ ಅಭಿವೃದ್ಧಿಗಾಗಿ ಪ್ರತ್ಯೇಕ ಜಿಲ್ಲಾ ಬೇಡಿಕೆ ಇದ್ದದ್ದು ಈಗ ಅದೇ ಧ್ವನಿ ಪ್ರಬಲವಾಗಿ ಹೊಮ್ಮುತ್ತಿದೆ. ಕಳೆದ ಹತ್ತು ವರ್ಷಗಳಿಂದ ಪ್ರತ್ಯೇಕ ಜಿಲ್ಲೆಯ ಹೋರಾಟ ನಡೆಯುತ್ತಿರುವುದು ಸರ್ಕಾರದ ಗಮನಕ್ಕೆ ಇರಬಹುದು. ಇದೀಗ ಜನಾಗ್ರಹ ಮತ್ತು ಹೆಚ್ಚಿನ ರೀತಿಯಲ್ಲಿ ಕೇಳಿಬರುತ್ತಿದ್ದು, ಹಳ್ಳಿ ಪಟ್ಟಣದ ಪ್ರತಿ ಮನೆಯಿಂದ ಸಾರ್ವಜನಿಕ.
ಹಾಗಾಗಿ ತಾವುಗಳು ಈ ಕೂಡಲೇ ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ ಏಳು ಏಳು ತಾಲೂಕುಗಳನ್ನು ಒಳಗೊಂಡು ನೂತನ ಜಿಲ್ಲೆಯಾಗಿ ಕದಂಬ ಕನ್ನಡ ಜಿಲ್ಲೆ ಎಂದು ಘೋಷಿಸಬೇಕು. ಜೊತೆಗೆ ಕನ್ನಡದ ಪ್ರಥಮ ರಾಜಧಾನಿಯಾಗಿದ್ದ ಬನವಾಸಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಿಸಬೇಕು. ಈ ಮೂಲಕ ಪ- ಪ್ರಬಲ ಜನಾಗ್ರಹಕ್ಕೆ ಸರ್ಕಾರ ಸ್ಪಂದಿಸಬೇಕು. ಇಲ್ಲವಾದಲ್ಲಿ ಪ್ರತಿ ಮನೆಯಿಂದ ಜನರು ಹೊರಬರಲಿದ್ದಾರೆ. ಪ್ರತ್ಯೇಕ ಕದಂಬ ಕನ್ನಡ ಜಿಲ್ಲೆಗಾಗಿ ಉಗ್ರ ಹೋರಾಟ ನಡೆದೇ ನಡೆಯುತ್ತದೆ. ಏನೇ ತೊಂದರೆ, ತೊಡಕು, ಸವಾಲುಗಳು ಬಂದರೂ ನಮ್ಮ ಕದಂಬ ಕನ್ನಡ ಜಿಲ್ಲೆಯ ಹೋರಾಟ ಅವಿರತವಾಗಿ ನಡೆಯುತ್ತಲೇ ಇರುತ್ತದೆ. ಸರ್ಕಾರ ಈ ಕೂಡಲೇ ಪರಿಸ್ಥಿತಿ ಅರಿತು ಜಿಲ್ಲಾ ರಚನೆ ಕುರಿತು ತುರ್ತು ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಆಗ್ರಹಪೂರ್ವಕವಾಗಿ ವಿನಂತಿಸುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ತಮ್ಮ ಸಹಕಾರಿ ಅನಂತಮೂರ್ತಿ ಹೆಗಡೆ, ಅಧ್ಯಕ್ಷರು, ಕದಂಬ ಕನ್ನಡ ಜಿಲ್ಲೆ ರಚನಾ ಮತ್ತು ಹಿತರಕ್ಷಣಾ ಟ್ರಸ್ಟ್.
ಅನೇಕ ಜಿಲ್ಲೆಗಳ ಇದೆ. ಶಿರಸಿ ಜಿಲ್ಲೆ ಹೋರಾಟ ಕೂಡ ಇದು ಕಳೆದ ಅನೇಕ ವರ್ಷಗಳಿಂದ, ಏಳು ಎಂಟು ವರ್ಷಗಳಿಂದ ಹೋರಾಟ ಸರ್ಕಾರದಲ್ಲಿ, ಹಿಂದೆ ನಮ್ಮ ಸರ್ಕಾರದಲ್ಲಿ ಈ ಹೋರಾಟ ನಡೆದಿತ್ತು. ಆದರೆ ಬೇರೆ ಬೇರೆ ಕಾರಣದಿಂದ ಕೋವಿಡ್ ಮತ್ತು ಬೆಳಗಾವಿ ಜಿಲ್ಲೆ ಆಗಬೇಕು ಅಂತ ಜಿಲ್ಲೆ, ಮೂರು ಜಿಲ್ಲೆ ಆಗಬೇಕು ಅಂತ ಹೋರಾಟ. ಉತ್ತರ ಕನ್ನಡ ಜಿಲ್ಲೆ ಮೂರು ಮೂರು ಶಾಸಕರು ಸೇರಿದಂತೆ ಒಂದು ಜಿಲ್ಲೆ ಆಗಬೇಕು. ಇದಕ್ಕೆ ನಾನು ಶಾಸಕನಾಗಿ ನನ್ನಂಗೆ ಎಲ್ಲ ಶಾಸಕರ ಬೇಡಿಕೆ ಇಡುವಂಥ ವಾತಾವರಣ ನಿರ್ಮಾಣ, ಎಲ್ಲ ರಾಜಕೀಯ ಪಕ್ಷದ ನಾಯಕರು ಕೂಡ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ನನ್ನ ಮಟ್ಟದಲ್ಲಿ ಏನೇ ಸಾಧ್ಯ ಇದೆಯೋ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ ಗಮನಕ್ಕೆ ತರ್ತೇನೆ. ನಮ್ಮ ಜಿಲ್ಲೆಯ ಸಂಖ್ಯಾ ವಿಸ್ತರಣದಲ್ಲಿ, ಸಂಖ್ಯಾಬಲದಲ್ಲಿ.